ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಕೆಲವು ವೈಯಕ್ತಿಕ ಕಾರಣಗಳಿಂದ ಇಷ್ಟು ದಿವಸ ನನಗೆ ಕ್ಲಾಸಸ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಆದರೆ ಇನ್ನು ಮುಂದೆ ರೆಗ್ಯುಲರ್ ಆಗಿ ಕ್ಲಾಸ್ ಮಾಡ್ತಾ ಇರ್ತೀನಿ. ಇಷ್ಟು ದಿವಸ ನಾವು ಕರ್ನಾಟಕದ ಭೂಗೋಳಶಾಸ್ತ್ರ ಮತ್ತು ಭಾರತದ ಭೂಗೋಳಶಾಸ್ತ್ರವನ್ನು ನೋಡಿದ್ವಿ. ಇನ್ನು ಮುಂದೆ ಪ್ರಪಂಚದ ಭೂಗೋಳಶಾಸ್ತ್ರವನ್ನು ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪ್ರಪಂಚದ ಭೂಗೋಳಶಾಸ್ತ್ರ. ಈಗ ನಾವು ಭೂಮಿ ಮೇಲೆ 7 ಖಂಡಗಳು ಮತ್ತು 5 ಸಾಗರಗಳನ್ನು ಗುರುತಿಸ್ತೀವಿ. ಈ 7 ಖಂಡಗಳ ಉಗಮದ ಬಗ್ಗೆ ನೋಡ್ತಾ ಹೋದ್ರೆ, ಈ 7 ಖಂಡಗಳು ಮೊದಲು ಒಂದೇ ಕಡೆ ಕೇಂದ್ರೀಕೃತವಾಗಿರೋದು ಕಂಡುಬರುತ್ತೆ. ಇದನ್ನ ನಾವು ಪ್ಯಾಂಜಿಯಾ ಎಂದು ಕರೆಯುತ್ತೇವೆ. ಕಾಲಕ್ರಮೇಣ ಈ ಪ್ಯಾಂಜಿಯಾದ ನಡುವೆ ಅಂತರ ಹೆಚ್ಚುತ್ತಾ ಹೋಗಿ ಭೂಮಿ ಬೇರೆ ಬೇರೆ ಆಗಿ ಖಂಡಗಳಾಗಿ ರೂಪುಗೊಂಡಿತು. ಈಗ ಭೂಮಿಯ ಮೇಲೆ 7 ಖಂಡಗಳು ಮತ್ತು 5 ಸಾಗರಗಳು ಕಂಡುಬರ್ತಕ್ಕಂಥದ್ದನ್ನ ನೋಡ್ತೀವಿ. 7 ಖಂಡಗಳನ್ನು ನೋಡೋದಾದ್ರೆ ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಯುರೋಪ್ ಖಂಡ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಅಂಟಾರ್ಟಿಕಾ ಖಂಡ ಮತ್ತು ಆಸ್ಟ್ರೇಲಿಯಾ ಖಂಡ. ಇದು ಭೂಮಿಯ ಮೇಲೆ ಕಂಡುಬರ್ತಕ್ಕಂತಹ 7 ಖಂಡಗಳು. ಇನ್ನು ಭೂಮಿಯ ವಿಸ್ತೀರ್ಣ ನೋಡೋದಾದ್ರೆ ಭೂಮಿಯ ಒಟ್ಟು ವಿಸ್ತೀರ್ಣ 510 ದಶಲಕ್ಷ ಚದರ್ ಕಿಲೋಮೀಟರ್. ಭೂಮಿಯು 71% ನೀರಿನಿಂದ ಆವೃತವಾಗಿದೆ. ಅಂದ್ರೆ ಭೂಮಿಯ ಮೇಲೆ ಜಲಭಾಗ ಕಂಡುಬರ್ತಕ್ಕಂಥದ್ದು 71%, 361 ದಶಲಕ್ಷ ಚದರ್ ಕಿಲೋಮೀಟರ್. ಇನ್ನು ಭೂಭಾಗ ಕಂಡುಬರ್ತಕ್ಕಂಥದ್ದು 29%, 149 ದಶಲಕ್ಷ ಕಿಲೋಮೀಟರ್. ಭೂಮಿಯ ಮೇಲೆ ಕಂಡುಬರ್ತಕ್ಕಂತಹ ಭೂಭಾಗ ಮತ್ತು ಜಲಭಾಗದ ಅನುಪಾತ ನೋಡೋದಾದ್ರೆ 1:2.43. ಇದು ಭೂಮಿಯ ವಿಸ್ತೀರ್ಣವನ್ನ ನೋಡಿದ್ವಿ. ಇನ್ನು ಖಂಡಗಳನ್ನ ಅಂದ್ರೆ ವಿಸ್ತೀರ್ಣವಾರು ಯಾವ ಖಂಡ ದೊಡ್ಡದು ಅಂತ ನೋಡೋದಾದ್ರೆ ಭೂಮಿಯ ಮೇಲೆ ಅತಿ ದೊಡ್ಡದಾಗಿರ್ತಕ್ಕಂತಹ ಖಂಡ ಏಷ್ಯಾ ಖಂಡ, ಎರಡನೆಯ ದೊಡ್ಡ ಖಂಡ ಆಫ್ರಿಕಾ ಖಂಡ, ಮೂರನೆಯದು ಉತ್ತರ ಅಮೆರಿಕಾ ಖಂಡ, ನಾಲ್ಕನೆಯ ಖಂಡ ದಕ್ಷಿಣ ಅಮೆರಿಕ, ಐದನೆಯದು ಅಂಟಾರ್ಟಿಕಾ ಖಂಡ, ಆರನೆಯದು ಯುರೋಪ್ ಖಂಡ ಮತ್ತು ಏಳನೆಯದು ಆಸ್ಟ್ರೇಲಿಯಾ ಖಂಡ. ಇದು ವಿಸ್ತೀರ್ಣವಾರು ನೋಡಿದ್ವಿ. ಇನ್ನು ಜನಸಂಖ್ಯೆಯ ಆಧಾರದ ಮೇಲೆ ಅತಿ ದೊಡ್ಡ ಖಂಡ ಏಷ್ಯಾ ಖಂಡ. ಇದು ವಿಸ್ತೀರ್ಣವಾರು ಕೂಡ ದೊಡ್ಡ ಖಂಡವಾಗಿದೆ. ಜನಸಂಖ್ಯೆಯ ಆಧಾರದ ಮೇಲೆ ಎರಡನೆಯ ದೊಡ್ಡ ಖಂಡ ಆಫ್ರಿಕಾ ಖಂಡ, ವಿಸ್ತೀರ್ಣವಾರು ಕೂಡ ಎರಡನೆಯ ಖಂಡವಾಗಿದೆ. ಇನ್ನು ಜನಸಂಖ್ಯೆಯ ಆಧಾರದ ಮೇಲೆ ಮೂರನೆಯ ದೊಡ್ಡ ಖಂಡ ಯುರೋಪ್, ನಾಲ್ಕನೆಯದು ಉತ್ತರ ಅಮೆರಿಕ, ಐದನೆಯದು ದಕ್ಷಿಣ ಅಮೆರಿಕ, ಆರನೆಯದು ಆಸ್ಟ್ರೇಲಿಯಾ ಮತ್ತು ಏಳನೆಯದು ಅಂಟಾರ್ಟಿಕಾ ಖಂಡ. ಇದು ಜನಸಂಖ್ಯೆಯ ಆಧಾರದ ಮೇಲೆ ನೋಡಿದ್ವಿ. ಆದರೆ ಇವತ್ತಿನ ಕ್ಲಾಸಲ್ಲಿ ನಾವು ಸಾಗರಗಳ ಬಗ್ಗೆ ನೋಡೋಣ. ಭೂಮಿಯ ಮೇಲೆ ಪ್ರಮುಖವಾಗಿ 5 ಸಾಗರಗಳನ್ನು ನೋಡ್ತೀವಿ. ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ದಕ್ಷಿಣ ಮಹಾಸಾಗರ ಅಥವಾ ಅಂಟಾರ್ಟಿಕ್ ಸಾಗರ ಮತ್ತು ಆರ್ಟಿಕ್ ಸಾಗರ.
ಮೊದಲನೆಯದು ಪೆಸಿಫಿಕ್ ಸಾಗರ. ನಕ್ಷೆಯಲ್ಲಿ ನೋಡೋದಾದ್ರೆ ನಾರ್ತ್ ಪೆಸಿಫಿಕ್ ಸಾಗರ ಮತ್ತು ಸೌತ್ ಪೆಸಿಫಿಕ್ ಸಾಗರ ಅಂತ ನೋಡ್ತೀವಿ. ಅಂದ್ರೆ ಭೂಮಿಯ ಮೇಲೆ ಎರಡು ಪೆಸಿಫಿಕ್ ಸಾಗರ ಇದೆ ಅಂತ ಅಲ್ಲ, ಭೂಮಿ ಗುಂಡಾಕಾರದಲ್ಲಿದೆ. ಗುಂಡಾಕಾರದಲ್ಲಿರ್ತಕ್ಕಂತಹ ಭೂಮಿ ಪೆಸಿಫಿಕ್ ಸಾಗರ ಈ ರೀತಿ ಇದೆ. ಮ್ಯಾಪಲ್ಲಿ ನೋಡೋದಾದ್ರೆ ನಾವು ಈ ರೀತಿ ನೋಡ್ತೀವಲ್ವಾ, ಹೀಗಾಗಿ ಈ ಕಡೆ ಒಂದು ಪೆಸಿಫಿಕ್ ಸಾಗರ, ಈ ಕಡೆ ಒಂದು ಪೆಸಿಫಿಕ್ ಸಾಗರ ಕಾಣಿಸುತ್ತೆ. ಆದ್ರೆ ಇರೋದು ಮಾತ್ರ ಈ ರೀತಿ. ಸೊ ಪೆಸಿಫಿಕ್ ಸಾಗರದ ಬಗ್ಗೆ ನೋಡೋದಾದ್ರೆ ಭೂಮಿಯ ಮೇಲೆ ಇರ್ತಕ್ಕಂತಹ ಅತಿ ದೊಡ್ಡ ಸಾಗರ ಪೆಸಿಫಿಕ್ ಸಾಗರ ಮತ್ತು ಅತಿ ಆಳವಾದ ಸಾಗರ ಕೂಡ ಪೆಸಿಫಿಕ್ ಸಾಗರ. ಪ್ರಪಂಚದ 47% ನೀರು ಈ ಸಾಗರದಲ್ಲೇ ಕಂಡುಬರ್ತಕ್ಕಂಥದ್ದು. ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕದ ಪಶ್ಚಿಮ ಕರಾವಳಿ ಭಾಗದಿಂದ ಏಷ್ಯಾ ಮತ್ತು ಆಸ್ಟ್ರೇಲಿಯಾದ ಪೂರ್ವ ಕರಾವಳಿಯವರೆಗೂ ಹಬ್ಬಿರ್ತಕ್ಕಂಥದ್ದು. ಪೆಸಿಫಿಕ್ ಸಾಗರವನ್ನು ಉತ್ತರ ಪೆಸಿಫಿಕ್ ಮತ್ತು ದಕ್ಷಿಣ ಪೆಸಿಫಿಕ್ ಸಾಗರ ಎಂದು ಕರೆಯಲಾಗುತ್ತೆ. ಈ ಪೆಸಿಫಿಕ್ ಸಾಗರದಲ್ಲಿ ಆಳವಾಗಿರ್ತಕ್ಕಂತಹ ಭಾಗ ಮರಿನಾ ಟ್ರಂಚ್ ಅಥವಾ ಚಾಲೆಂಜರ್ ತಗ್ಗು ಎಂದು ಕರೆಯುತ್ತೇವೆ. ಇದರ ಆಳ 11 ಕಿಲೋಮೀಟರ್. ಈ ಆಳವಾದ ಸ್ಥಳ ಕಂಡುಬರ್ತಕ್ಕಂಥದ್ದು ಉತ್ತರ ಪೆಸಿಫಿಕ್ ಸಾಗರದ ಫಿಲಿಪೈನ್ಸ್ ಹತ್ತಿರ. ಇದಿಷ್ಟು ಆಳವಾಗಿರ್ತಕ್ಕಂಥ ಭಾಗವನ್ನ ನೋಡಿದ್ವಿ. ಇನ್ನು ಪೆಸಿಫಿಕ್ ಸಾಗರದಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಅಂಶಗಳನ್ನ ನೋಡೋದಾದ್ರೆ ದಕ್ಷಿಣ ಪೆಸಿಫಿಕ್ ಸಾಗರದಲ್ಲಿ ಆಸ್ಟ್ರೇಲಿಯಾದ ಈಶಾನ್ಯ ಭಾಗದಲ್ಲಿ ಕೋರಲ್ ಸಮುದ್ರ ಕಂಡುಬರುತ್ತೆ. ಈ ಕೋರಲ್ ಸಮುದ್ರದಲ್ಲಿ ಗ್ರೇಟ್ ಬ್ಯಾರಿಯರ್ ದ್ವೀಪ ಸಮೂಹ ಕಂಡುಬರ್ತಕ್ಕಂಥದ್ದು. ಇದು ಪ್ರಪಂಚದ ಅತಿ ದೊಡ್ಡ ಹವಳದ ದ್ವೀಪ ಸಮೂಹವಾಗಿದೆ. ಇನ್ನು ಅತಿ ಹೆಚ್ಚು ಹವಳದ ದ್ವೀಪ ಕಂಡುಬರ್ತಕ್ಕಂಥದ್ದು ಪೆಸಿಫಿಕ್ ಸಾಗರದ ಆಸ್ಟ್ರೇಲಿಯಾ, ಇಂಡೋನೇಷ್ಯಾ, ಮಲೇಷಿಯಾ ಮತ್ತು ಬ್ರುನೈನಲ್ಲಿ. ಈ ಗ್ರೇಟ್ ಬ್ಯಾರಿಯರ್ ದ್ವೀಪ ಏನಿದೆ ಅಲ್ವಾ, ಇದು ಅವನತಿ ಹೊಂದ್ತಾ ಇದೆ. ಕಾರಣ ತಾಪಮಾನದ ಏರಿಕೆ, ನಕ್ಷತ್ರ ಮೀನುಗಳಿಗೆ ಹವಳಗಳು ಆಹಾರವಾಗ್ತಾ ಇದೆ. ಅದೇ ರೀತಿ ಸಮುದ್ರದ ಮಾಲಿನ್ಯ. ಹೀಗಾಗಿ ಗ್ರೇಟ್ ಬ್ಯಾರಿಯರ್ ದ್ವೀಪಗಳು ಅವನತಿಗೆ ಕಾರಣವಾಗ್ತಾ ಇದೆ. ಇದಿಷ್ಟು ಪೆಸಿಫಿಕ್ ಸಾಗರದ ಬಗ್ಗೆ ನೋಡಿದ್ವಿ. ಎರಡನೆಯ ಸಾಗರ ಅಟ್ಲಾಂಟಿಕ್ ಸಾಗರ. ಇದು ಎಸ್ ಆಕಾರದಲ್ಲಿ ಕಂಡುಬರ್ತಕ್ಕಂಥದ್ದು. ಅಟ್ಲಾಂಟಿಕ್ ಸಾಗರದ ಬಗ್ಗೆ ನೋಡೋದಾದ್ರೆ ಭೂಮಿಯ ಮೇಲೆ ಇರ್ತಕ್ಕಂತಹ ಎರಡನೆಯ ದೊಡ್ಡ ಮತ್ತು ಎರಡನೆಯ ಆಳವಾದ ಸಾಗರ. ಅತಿ ಹೆಚ್ಚು ಪರ್ವತ ಸರಣಿ ಹೊಂದಿರತಕ್ಕಂತಹ ಸಾಗರವಾಗಿದೆ. ಉತ್ತರ ಅಟ್ಲಾಂಟಿಕ್ ಭಾಗದಲ್ಲಿ ಡೆಕ್ಕನ್ ರೇಂಜ್ ಮತ್ತು ದಕ್ಷಿಣ ಅಟ್ಲಾಂಟಿಕ್ ಭಾಗದಲ್ಲಿ ಚಾಲೆಂಜರ್ ತಗ್ಗು ಕಂಡುಬರ್ತಕ್ಕಂಥದ್ದು. ಈ ಅಟ್ಲಾಂಟಿಕ್ ಸಾಗರವು ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕದ ಪೂರ್ವ ಕರಾವಳಿಯಿಂದ ಆಫ್ರಿಕಾ ಮತ್ತು ಯುರೋಪ್ನ ಪಶ್ಚಿಮ ಕರಾವಳಿಯವರೆಗೂ ಹಬ್ಬಿರ್ತಕ್ಕಂಥದ್ದು. ಈ ಉತ್ತರ ಅಟ್ಲಾಂಟಿಕ್ ಸಾಗರ ಏನಿದೆ ಅಲ್ವಾ, ಇಲ್ಲಿ ಗ್ರೀನ್ಲ್ಯಾಂಡ್ ಕಂಡುಬರುತ್ತೆ. ಈ ಗ್ರೀನ್ಲ್ಯಾಂಡ್ ಜಗತ್ತಿನ ಅತಿ ದೊಡ್ಡ ದ್ವೀಪವಾಗಿದೆ. ಅದೇ ರೀತಿ ಜಗತ್ತಿನ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಕಂಡುಬರ್ತಕ್ಕಂಥದ್ದು ಗ್ರೀನ್ಲ್ಯಾಂಡಲ್ಲಿ.
ಇನ್ನು ಅಟ್ಲಾಂಟಿಕ್ ಸಾಗರದಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ಅಂಶಗಳನ್ನು ನೋಡೋದಾದ್ರೆ ಸಾರ್ಗೋಸ್ ಸಮುದ್ರ. ಸಾರ್ಗೋಸ್ ಸಮುದ್ರ ಏನಿದೆ ಅಲ್ವಾ, ಇದು ಜಗತ್ತಿನ ಏಕೈಕ ಜಲಾವೃತ ಸಮುದ್ರ. ಯಾವುದೇ ದೇಶದೊಂದಿಗೆ ಕರಾವಳಿ ತೀರ ಹೊಂದಿರದ ಸಮುದ್ರವಾಗಿದೆ. ಇನ್ನೊಂದು ನೋಟ್, ಪೆರುಗ್ವೆ, ಇದು ದಕ್ಷಿಣ ಅಮೆರಿಕದಲ್ಲಿ ಕಂಡುಬರ್ತಕ್ಕಂಥದ್ದು. ಇದು ಭೂಭಾಗದಿಂದ ಆವೃತವಾಗಿರ್ತಕ್ಕಂತಹ ದ್ವೀಪವಾಗಿದೆ. ಇದು ಸಾರ್ಗೋಸ್ ಸಮುದ್ರ ಬಗ್ಗೆ ನೋಡಿದ್ವಿ. ಇನ್ನು ಬರ್ಮುಡಾ ತ್ರಿಕೋನ. ಬರ್ಮುಡಾ ತ್ರಿಕೋನ ಕಂಡುಬರ್ತಕ್ಕಂಥದ್ದು ಅಟ್ಲಾಂಟಿಕ್ ಸಾಗರದಲ್ಲಿ. ಈ ಬರ್ಮುಡಾ ತ್ರಿಕೋನವನ್ನು ಅಪಾಯಕಾರಿ ಸ್ಥಳ ಅಂತ ಕರೀತಾರೆ. ಕಾರಣ, ಅಲ್ಲಿ ಯಾವುದೇ ರೀತಿಯ ವಿಮಾನಗಳ ಹಾರಾಟವಾಗೋದಿಲ್ಲ. ವಿಮಾನಗಳೇನಾದರೂ ಹಾರಾಟ ಆದರೆ ಅಲ್ಲಿ ಪತನವಾಗುತ್ತೆ ಅಂತ ಹೇಳ್ತಾರೆ. ವಿಜ್ಞಾನಿಗಳೇನು ಹೇಳ್ತಾರಂದ್ರೆ ಇಲ್ಲಿ ಅಪಾರ ಪ್ರಮಾಣದ ಮಿಥೇನ್ ಹೈಡ್ರೇಟ್ ಇದೆ ಅಂತ ಹೇಳ್ತಾರೆ. ಭೂಗೋಳಶಾಸ್ತ್ರಜ್ಞರು ಗುರುತ್ವ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಆದರೆ ಜ್ಯೋತಿಷರು ಪರಲೋಕಕ್ಕೆ ದಾರಿ ಅಂತ ಹೇಳ್ತಾರೆ. ಇದಿಷ್ಟು ಬರ್ಮುಡಾ ತ್ರಿಕೋನದ ಬಗ್ಗೆ ನೋಡಿದ್ವಿ. ಇನ್ನು ಅಟ್ಲಾಂಟಿಕ್ ಸಾಗರದಲ್ಲಿ ಕಂಡುಬರ್ತಕ್ಕಂತಹ ಆಳವಾದ ಭಾಗ ಮಿಲ್ವಾಯುಕಿ. ಇದು 8.5 ಕಿಲೋಮೀಟರ್ ಆಳ ಹೊಂದಿರತಕ್ಕಂಥದ್ದು. ಇನ್ನು ದಕ್ಷಿಣ ಅಟ್ಲಾಂಟಿಕ್ ಸಾಗರದಲ್ಲಿ ಅತಿ ಕಡಿಮೆ ಹವಳದ ದ್ವೀಪಗಳು ಕಂಡುಬರ್ತಕ್ಕಂಥದ್ದು. ನಾವು ಪೆಸಿಫಿಕ್ ಸಾಗರದಲ್ಲಿ ಅತಿ ಹೆಚ್ಚು ಹವಳದ ದ್ವೀಪ ಕಂಡುಬರ್ತಕ್ಕಂಥದ್ದನ್ನ ನೋಡಿದ್ವಿ. ಇನ್ನು ಹಳೆ ಜಗತ್ತು ಮತ್ತು ಹೊಸ ಜಗತ್ತನ್ನ ಪ್ರತ್ಯೇಕಿಸ್ತಕ್ಕಂತಹ ಸಾಗರ ಅಟ್ಲಾಂಟಿಕ್ ಸಾಗರ. ಇದಿಷ್ಟು ಅಟ್ಲಾಂಟಿಕ್ ಸಾಗರದ ಬಗ್ಗೆ ನೋಡಿದ್ವಿ. ಇನ್ನು ಮೂರನೆಯ ಸಾಗರ ಹಿಂದೂ ಮಹಾಸಾಗರ. ಹಿಂದೂ ಮಹಾಸಾಗರ ಭೂಮಿಯ ಮೇಲೆ ಇರ್ತಕ್ಕಂತಹ ಮೂರನೆಯ ದೊಡ್ಡ ಮತ್ತು ಮೂರನೆಯ ಆಳವಾಗಿರ್ತಕ್ಕಂತಹ ಸಾಗರ. ಈ ಸಾಗರದಲ್ಲಿ ಆಳವಾಗಿರ್ತಕ್ಕಂತಹ ಭಾಗ ಸೊಂಡಾ ಟ್ರಂಚ್ ಅಥವಾ ಜಾವಾ ಟ್ರಂಚ್ ಅಂತ ಕರಿತೀವಿ. ಈ ಸಾಗರವು 20% ನೀರನ್ನು ಹೊಂದಿದೆ. ಒಂದು ದೇಶದ ಹೆಸರಿನಲ್ಲಿರ್ತಕ್ಕಂಥ ಏಕೈಕ ಸಾಗರ ಹಿಂದೂ ಮಹಾಸಾಗರ. ಈ ಸಾಗರಕ್ಕೆ ಇರ್ತಕ್ಕಂಥ ಹಳೆಯ ಹೆಸರು ರತ್ನಾಕರ. ಈ ಸಾಗರ ನೋಡಲು W ಅಥವಾ M ಆಕಾರದಲ್ಲಿ ಕಂಡುಬರ್ತಕ್ಕಂಥದ್ದು. ಇನ್ನು ಹಿಂದೂ ಮಹಾಸಾಗರ 48 ದೇಶಗಳೊಂದಿಗೆ ಕರಾವಳಿ ತೀರ ಹೊಂದಿರತಕ್ಕಂಥದ್ದನ್ನ ನೋಡ್ತೀವಿ. ಹಿಂದೂ ಮಹಾಸಾಗರ ಏಷ್ಯಾದ ದಕ್ಷಿಣದಲ್ಲಿ ಆಫ್ರಿಕಾ ಮತ್ತು ಆಸ್ಟ್ರೇಲಿಯಾಗಳ ನಡುವೆ ಹಂಚಿಕೆಯಾಗಿದೆ ಅಂತ ನೋಡ್ತೀವಿ. ಇದಿಷ್ಟು ಹಿಂದೂ ಮಹಾಸಾಗರದ ಬಗ್ಗೆ ನೋಡಿದ್ವಿ. ನಾಲ್ಕನೆಯ ಸಾಗರ ದಕ್ಷಿಣ ಮಹಾಸಾಗರ ಅಥವಾ ಅಂಟಾರ್ಟಿಕ್ ಸಾಗರ. ಇದು ದಕ್ಷಿಣ ಧ್ರುವದಲ್ಲಿ ಕಂಡುಬರ್ತಕ್ಕಂಥದ್ದು. ಈ ಸಾಗರದ ಆಳವಾದ ಭಾಗ ಸೌತ್ ಸ್ಯಾಂಡ್ವಿಚ್. ಇದಿಷ್ಟು ದಕ್ಷಿಣ ಮಹಾಸಾಗರದ ಬಗ್ಗೆ ನೋಡಿದ್ವಿ. ಇನ್ನು ಐದನೆಯ ಸಾಗರ ಅಥವಾ ಕೊನೆಯ ಸಾಗರ ಆರ್ಟಿಕ್ ಸಾಗರ. ಇದು ಅತ್ಯಂತ ಚಿಕ್ಕ ಮತ್ತು ಆಳವಿಲ್ಲದ ಸಾಗರ. ಇದು ಉತ್ತರ ಧ್ರುವದಲ್ಲಿ ಕಂಡುಬರ್ತಕ್ಕಂಥದ್ದು. ಈ ಆರ್ಟಿಕ್ ಸಾಗರ 3 ಖಂಡಗಳಲ್ಲಿ ಹಂಚಿಕೆಯಾಗಿದೆ: ಏಷ್ಯಾ ಖಂಡ, ಯುರೋಪ್ ಖಂಡ ಮತ್ತು ಉತ್ತರ ಅಮೆರಿಕ. ಇದಿಷ್ಟು ಆರ್ಟಿಕ್ ಸಾಗರದ ಬಗ್ಗೆ ನೋಡಿದ್ವಿ. ಇವತ್ತಿನ ಕ್ಲಾಸಲ್ಲಿ ನಾವು ಭೂಮಿ ಮೇಲೆ ಇರ್ತಕ್ಕಂತಹ 5 ಸಾಗರಗಳ ಬಗ್ಗೆ ನೋಡಿದ್ವಿ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.